ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದು ಬೆಳವಣಿಗೆಯ ಗುಣಲಕ್ಷಣ? ಆಪ್ಷನ್ ಎ ಪ್ರಗತಿಪರತೆ, ಆಪ್ಷನ್ ಬಿ ಚಲನಾತ್ಮಕತೆ, ಆಪ್ಷನ್ ಸಿ ನಿಶ್ಚಲತೆ, ಆಪ್ಷನ್ ಡಿ ನಿರಂತರತೆ. ಆನ್ಸರ್ is ನಿಶ್ಚಲತೆ.
ಪ್ರಶ್ನೆ ಎರಡು, ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದವರು ಯಾರು? Option A Bandura, option B Bruner, option C Pavlov, option D Vygotsky. ಸರಿಯಾದ ಉತ್ತರ ಆಪ್ಷನ್ ಡಿ ವೈಗೋಟ್ಸ್ಕಿ.
ಪ್ರಶ್ನೆ ಮೂರು, ನೈತಿಕ ಬೆಳವಣಿಗೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? Option A Kohlberg, option B ಪಿಯಾಜೆ, option C Bruner, option D Gagne. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಬರ್ಗ್.
ಪ್ರಶ್ನೆ ನಾಲ್ಕು, ಜೀನ್ ಪಿಯಾಜೆ ಅವರ ಜ್ಞಾನಾತ್ಮಕ ಬೆಳವಣಿಗೆಯ ಮೂರನೇ ಹಂತವು? ಆಪ್ಷನ್ ಎ ಮೂರ್ತ ಕಾರ್ಯಗಳ ಹಂತ, ಆಪ್ಷನ್ ಬಿ ಕಾರ್ಯಪೂರ್ವ ಹಂತ, ಆಪ್ಷನ್ ಸಿ ಸಂವೇದನಾ ಗತಿ ಹಂತ, ಆಪ್ಷನ್ ಡಿ ಔಪಚಾರಿಕ ಕಾರ್ಯಗಳ ಹಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೂರ್ತ ಕಾರ್ಯಗಳ ಹಂತ.
ಪ್ರಶ್ನೆ ಐದು, ಡಿಸ್ಕ್ಯಾಲ್ಕುಲಿಯಾ ಎಂಬ ಸಮಸ್ಯೆಯು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಓದುವುದು, ಆಪ್ಷನ್ ಬಿ ಬರೆಯುವುದು, ಆಪ್ಷನ್ ಸಿ ಅಂಕಗಣಿತ, ಆಪ್ಷನ್ ಡಿ ಕಾಗುಣಿತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಕಗಣಿತ.